ನಮ್ಮ ಇಡೀ ರಾಜ್ಯದಾಗೆ ಎಲ್ಲ ಜಿಲ್ಲೆಗಳಲ್ಲಿ ಕಬ್ಬಿನ ಬೆಲೆ ನಿಗದಿಯಾಗಿದೆ. ಆದರ ನಮ್ಮ ಬೀದರ್ ಜಿಲ್ಲೆಯಲ್ಲಿ ಕಬ್ಬಿನ ಬೆಲೆ ನಿಗದಿ ಆಗಿಲ್ಲ. ಇದು ಬಹಳ ಖೇದಕರ ಸಂಗತಿ ಅದ. ಯಾಕಂದ್ರ ಈಗ ನಿನ್ನ ಉಸ್ತುವಾರಿ ಮಂತ್ರಿಗಳು ಬಂದು ಹೋದರು ಇಲ್ಲಿ ಟೆಂಟಿನಾಗ. ನಾಳೆಗೆ ಸಾಯಂಕಾಲವರೆಗೆ ಏನಾದರೂ ರೈತರಿಗೆ ಸಿಹಿ ಸುದ್ದಿ ಕೊಡ್ತೇವ ಅಂತ ಹೇಳಿದ್ರು. ನಾವು ಇವತ್ತು ಸಾಯಂಕಾಲ ತನ ನಿರೀಕ್ಷೆಯಲ್ಲಿದ್ದೆವು. ಅದಕ್ಕ ಏನು ಉಸ್ತುವಾರಿ ಮಂತ್ರಿಗಳು ನೀನೇನು ಮಾತಾಡಿದಾರಲ್ಲ, ಅದು ಅಂತೂ ಹುಸಿಯಾಗೋಯ್ತು. ಅದರ ಸಲುವಾಗಿ ನಾವು ಇಲ್ಲಿ ರೈತ ಸಂಘದ ಎಲ್ಲಾ ಪದಾಧಿಕಾರಿಗಳು ಕೂಡಿ ಇವತ್ತು ಒಂದು ನಿರ್ಣಯಕ್ಕೆ ಬಂದಿದ್ದೆವು. ಬರ್ತಕ್ಕಂಥ ಇಪ್ಪತ್ತೊಂದನೇ ತಾರೀಕಿಗೆ ಏನದ ಅಂದ್ರೆ ನಾವು ಜಿಲ್ಲೆಯಾದ್ಯಂತ ರಸ್ತೆ ತಡೆ ಮಾಡಿ ಜನ ಜಾನುವಾರುಗಳಿಂದ ಗಳೊಂದಿಗೆ ರಸ್ತೆ ತಡೆ ಮಾಡಿ ಉಗ್ರ ಹೋರಾಟ ಮಾಡ್ತಾ ಇದ್ದೆವು. ಯಾವುದೇ ಅಹಿತಕರ ಘಟನೆಗೆ ಸರ್ಕಾರವೇ ಜವಾಬ್ದಾರರು ಮತ್ತು ಉಸ್ತುವಾರಿ ಉಸ್ತುವಾರಿ ಮಂತ್ರಿಗಳೇ ಜವಾಬ್ದಾರರ ಅಂತ ಕಸಿ ನಾ ಹೇಳಕ್ ಇಚ್ಛೆ ಪಡ್ತೀನಿ. ಇಲ್ಲಿ ನಾವು ಬೀದರ್ ಜಿಲ್ಲೆದವ್ರು ಕಡಿಮೆನೆ ತಕೋತಾ ಬಂದಿದ್ದೆವು. ಅವ್ರಿಗದು ಅದು ಒಂದು ರಾಟಿ ಬಿದ್ದದ, ಇಲ್ಲಿ ಕಡಿಮೆ ಕೊಟ್ಟಾರ ನಡೀತದ ಅಂತ ಹೇಳಿ ಯಾವಾಗ್ಲೂ ಹೋರಾಟ ಮಾಡ್ತಾರ ಹೋರಾಟ ಮಾಡ್ತಾರ ಬರ್ತಾರ, ನಾಲ್ಕು ಮಂದಿ ನಾಲ್ಕು ಮಂದಿ ಕೂಡ್ತಾರ, ಬೊಬ್ಬಿ ಹೊಡಿತಾರ, ಹಿಂಗೆ ಹೊಯ್ತಾರ ಅಂತ ಕಸಿ ಅವ್ರಿಗೆ ಅನಿಸ್ತಾ ಇದೆ. ಆದರ ಈಗ ಮುಖ್ಯಮಂತ್ರಿ ಅವರು ಇಡೀ ರಾಜ್ಯಕ್ಕೆ ಬೆಲೆ ನಿಗದಿ ಮಾಡಿದ್ದಾರೆ ಎರಡು ಮೂರ್ ಸಾವಿರದ ಎರಡ್ ನೂರು ಮತ್ತು ಮೂರ್ ಸಾವಿರದ ಮೂರ್ನೂರು. ಅದರ ಪ್ರಕಾರ ಇವತ್ತು ನಾವು ಕೂಡ ಗಟ್ಟಿ.
Uttar Karnataka news, ಇದು ಕನ್ನಡದ ಉಸಿರು.